Hi friends,
Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ನಾವು ಬಂದು ಬ್ಯಾಂಗ್ಳೂರ್ಗೆ ಹೋಗ್ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ.
ಎಲ್ಲಿ ಹೋಗ್ತಾ ಇರೋದು ಇವತ್ತು? ಹೌದಾ?
ಏನು ವಿಷಯ ಅಂದರೆ, Shoot ಇದೆ ಒಂದು. ಆ ಶೂಟ್ನ ಮುಗಿಸ್ಕೊಂಡು ಹಾಗೆ ವರಲಕ್ಷ್ಮಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ನಾರ್ಮಲ್ ಐಟಮ್ಸ್ ಎಲ್ಲ ನಾವಿಲ್ಲೇ ತೊಗೊಂಡ್ಬಿಡ್ತೀವಿ. ಸ್ಯಾರಿ ಮತ್ತು ಇನ್ನೊಂದು ಸ್ವಲ್ಪ ಐಟಮ್ಸ್ ಬಂದು ನಾವು ಬ್ಯಾಂಗ್ಳೂರಲ್ಲಿ ತೊಗೊಬರ್ಬೇಕು, ಅಲ್ಲಿ ಅಮ್ಮ ತೊಗೊಡ್ತಾರೆ. ಸೊ ಇಲ್ಲಿ ನಮಗೆಲ್ಲ ಎಷ್ಟು ಪ್ರೈಸಸ್ ಎಲ್ಲ ನಂಗೆ ಗೊತ್ತಾಗಲ್ಲ ಜಾಸ್ತಿ ತೊಗೊಳಕ್ಕೆ. ಸೊ ಆ ಥರ ಕಾಸ್ಟ್ಲಿ ಐಟಮ್ಸ್ ಎಲ್ಲ ಅಮ್ಮ ಅಲ್ಲೇ ಕೊಡಿಸ್ಬಿಡ್ತಾರೆ, ಅವ್ರ ಹತ್ರ ತಗ್ಸ್ಕೊಂಡು ಬರಬೇಕು. ಸೊ ಇವಾಗ ಹೊರಡ್ತಾ ಇದ್ದೀವಿ, ಬನ್ನಿ ಇವತ್ತೊಂದು ಲಾಗ್ ಹೇಗಿರುತ್ತೆ ಅನ್ನೋದನ್ನ ಪೂರ್ತಿ ವಿಡಿಯೋ ನೋಡಿ. ಅಮ್ಮ
ಗೈಸ್, ಫೈನಲಿ ಅಮ್ಮ ಅವರು ಬನಶಂಕರಿಯಿಂದ ನಮ್ಮನ್ನು ಪಿಕ್ ಮಾಡಿಕೊಂಡ್ರು. ಅಮ್ಮ ಅಪ್ಪ ಇಬ್ಬರು ಕಾರಲ್ಲಿ ಬಂದು ನಮ್ಮನ್ನ ಪಿಕ್ ಮಾಡಿಕೊಂಡ್ರು. ಸೊ ನಾವು ಅವ್ರನ್ನೂ ಕರ್ಕೊಂಡು ನಾನು Shoot ಜಾಗಕ್ಕೆ ಬಂದೆ. ಫಸ್ಟು ಶೂಟ್ನ ಮುಗಿಸ್ಕೊಂಬಿಡೋಣ, ಮತ್ತೆ ಬೇಕಿದ್ದರೆ ಎಲ್ಲ ಕೆಲಸಗಳು ಮಾಡ್ಬೋದು ಅಂತ ಹೇಳಿಬಿಟ್ಟು ನಾವಿವತ್ತು ಬಂದಿರೋದು ಬನಶಂಕರಿಯಲ್ಲಿರುವಂಥ ಫ್ಯಾಷನ್ ಫ್ಯಾಕ್ಟ್ರಿಗೆ. ಸೊ ಇಲ್ಲಿ ಏನಪ್ಪ ವಿಷಯ ಅಂತಂದರೆ, ಫಿಫ್ಟೀನ್ತ್ ಅಂದರೆ ಆಗಸ್ಟ್ ಫಿಫ್ಟೀನ್ತಿಂದ ಏಯ್ಟೀನ್ತ್ವರೆಗೂ ಪ್ರತಿಯೊಂದು ಬಟ್ಟೆ ಅಥವಾ ಪ್ರತಿಯೊಂದು ಶೂ ಆಗಿರಲಿ, ಅಲ್ಲಿರೋ ಪ್ರತಿಯೊಂದು ಐಟಮ್ ಮೇಲೂ ಫ್ಲ್ಯಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ವಿ ಈ ಶೂಟ್ನ ಮುಗಿಸ್ಕೊಳಕ್ಕಂತ ನಾನು ಇಲ್ಲಿ ಬಂದಿದ್ದೀನಿ. ಹಾಗೆ ಅಬೋವ್ ನೀವು ಟೂ ತೌಸಂಡ್ ಬಿಲ್ ಮಾಡಿದ್ರೆ ಇಲ್ಲಿ ನಿಮಗೆ ಒಂದು ಫ್ರೀ ಗಿಫ್ಟ್ ಕೂಡ ಕೊಡ್ತಾ ಇದ್ದಾರೆ. ಸೊ ಯಾರೆಲ್ಲ ನಿಮ್ಮ ಮನೆ ಹತ್ರ ಫ್ಯಾಷನ್ ಫ್ಯಾಕ್ಟ್ರಿ ನಿಯರ್ ಇದೆ, ಅಲ್ಲಿ ಫಿಫ್ಟೀನ್ತಿಂದ ಏಯ್ಟೀನ್ತ್ವರೆಗೂ ಫಿಫ್ಟಿ ಪರ್ಸೆಂಟ್ ಫ್ಲ್ಯಾಟ್ ಡಿಸ್ಕೌಂಟ್ ಸಿಗ್ತಾ ಇದೆ. ಹೋಗಿ ಶಾಪ್ ಮಾಡಿ, ಓಕೆನಾ? ಓಕೆ ಗೈಸ್, ನಾವು ಶೂಟ್ನ ಮುಗಿಸ್ಕೊಂಡು ಅಲ್ಲಿ ಸ್ವಲ್ಪ ಶಾಪಿಂಗ್ನ ಮಾಡಿಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಸ್ಯಾರಿ ಶಾಪ್ಗೆ. ಅಮ್ಮ ಇಲ್ಲಿ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಂಡ್ರು. ನನಗೆ ಸ್ಯಾರಿ ಇಲ್ಲಿ ತೊಗೊಂಡಿಲ್ಲ, ಯಾಕೆಂದರೆ ಅಪ್ಪ ಅಮ್ಮ ಲಾಸ್ಟ್ ಟೈಮು ಕನ್ ಕಂಚಿಗೆ ಹೋದಾಗ ನನಗೆ ಸ್ಯಾರಿ ತೊಗೊಂಡು ಬಂದಿದ್ದರು. ಸೊ ಅದನ್ನು ನಾನು ಅಲ್ಲೇ ಇಟ್ಟಿದ್ದೆ ಬ್ಯಾಂಗ್ಳೂರಲ್ಲೇ. ನೋಡಿ, ಇದೇ ಶಾಪು, ಈ ಬಾಕ್ಸ್ ಮೇಲೆ ಶಾಪ್ ಇದೆಯಲ್ಲ, ಅದೇ ಶಾಪಿಂದ ಕಂಚಿಯಿಂದ ತಂದಿದ್ದ ಸ್ಯಾರಿ ಇದು. ಅಲ್ಲಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಇದೆ. Fixed rate shop, we have no branches, no godowns, no factory and no returns, ಇಷ್ಟೆಲ್ಲ ಇದೆ. ಸೊ ಕಂಚಿಯಿಂದ ಈ ಸ್ಯಾರಿ ತಂದಿದ್ದು. ಸ್ಯಾರಿನ ನಾನು ನಿಮ್ಗೆ ಇವತ್ತು ತೋರಿಸಲ್ಲ, ಯಾಕಂದರೆ ಹಬ್ಬದ ದಿನ ನೋಡೋ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಅಲ್ವಾ. ಸೊ ನಾನು ಹಬ್ಬದ ದಿನ ಈ ಸ್ಯಾರಿನ ತೋರಿಸ್ತೀನಿ. ಸಿಂಪಲ್ ಆಗಿದೆ, ಬಟ್ ಕಾಸ್ಟ್ ತುಂಬಾ, ಪ್ರೈಸು ತುಂಬಾ ಜಾಸ್ತಿ ಈ ಸ್ಯಾರಿ ಬಂದು. ಸೊ ಚೆನ್ನಾಗಿದೆ. ನಾನು ನಿಮಗೆ ಹಬ್ಬದ ದಿನ ಈ ಸ್ಯಾರಿನ ತೋರಿಸ್ತೀನಿ, ಓಕೆನಾ?
ಸಣ್ಣಪ್ಪ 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 ಇಲ್ಲಿ ಸಣ್ಣಪ್ಪ.
ಓಕೆ ಗೈಸ್, ಮನೆಗೆ ಹೋಗಿ ಊಟ ಮಾಡಿಕೊಂಡು ಲಾಸ್ಟ್ ಟೈಮ್ ಹೋದಾಗ ಬುಲೆಟ್ನ ಅಲ್ಲೇ ಬಿಟ್ಟಿದ್ವಿ. ಸೊ ಬುಲೆಟ್ನ ಎತ್ಕೊಂಡು ಇವಾಗ ನಾವು ಟ್ವೆಲ್ ಓ ಕ್ಲಾಕ್ ಆಗಿದೆ. ಇವಾಗ ನಾವು ದೇವನಹಳ್ಳಿಲಿ ಸೈಡ್ ಹಾಕಿದ್ದೀವಿ ಕಾಫಿ ಕುಡಿಯೋಣ ಅಂತ.
ಟೈಮ್ ಎಷ್ಟಾಗಿದೆ ಗೊತ್ತಾ? Twelve twelve night.
Tea ಎಲ್ಲ ಕುಡಿದ್ಬಿಟ್ಟು ನಾವಿವಾಗ ಹೊರಡ್ತಾ ಇದ್ದೀವಿ. ಒಂದು ಹಾಫ್ ಆನ್ ಅವರ್ ನಾವು ಮುಂದೆ ಹೋಗಿದ ತಕ್ಷಣ ಮಳೆ ಶುರು ಆಗೋಯ್ತು. ಸ್ವಲ್ಪ ಮಳೆಯಲ್ಲಿ ನೆಂದ್ಬಿಟ್ವಿ. ನಾನಂತೂ ನೆಂದಿಲ್ಲ, ಪಾಪ ರಮೇಶ್ ಅವ್ರು ನೆಂದ್ಬಿಟ್ರು.
ನಾನು ನೆಂದಿಲ್ಲ, ನೀನು ನೆಂದೋಗ್ಬಿಟ್ಟಿದ್ಯಾ. ನಾನು ಇದಾಕಿದ್ನಲ್ಲ ಜಾಕೆಟ್, ನಾನು ಹಿಂದೆ ಇದ್ನಲ್ಲ, ಅದಕ್ಕೆ ನಾನು ನೆಂದಿಲ್ಲ.
ಹಿಂದೆ
ನೀನು ಫುಲ್ ನೆಂದೋಗ್ಬಿಟ್ಟಿದ್ಯಾ. ನನಗೂ ಬೆನ್ನಿಂದ ನಿಂತ್ಕೊಂಡು ನೆಂದಿರ್ಬೇಕು ಅನ್ಸುತ್ತೆ.
ಎಷ್ಟಾಗಿದೆ ಗೊತ್ತಾ ಟೈಮ್? ಒಂದೂವರೆಗೆ ಮನೆಗೆ ಬಂದಿದ್ದೀವಿ.
ಕರೆಕ್ಟಾಗಿ ಓಡಿಸಿದ್ರೆ ನಾನು ಹತ್ತು ಗಂಟೆಗೆ.
ಒಂದೂವರೆ. ಮಳೆ, ಓ ಮಳೆ ಬರ್ತೈತಪ್ಪ.
ಯಾವ
ಅದು ಎಲ್ಲಿ ದೇವನಹಳ್ಳಿ ನಿಲ್ಸಿದ್ವಿ.
ಒಂದು ನಿಮಿಷ.
Hi guys, next day morning ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಮಗೆ ಕೆಲಸ ಜಾಸ್ತಿ ಇದೆ, ಹಬ್ಬದ ಕೆಲಸಗಳು. ಹಾಗಾಗಿ ಇವಾಗ ಟೆರಸ್ ಮೇಲೆ ಸ್ವಲ್ಪ ಚಾಪೆ ಅದನ್ನೆಲ್ಲ ತೊಳಿಬೇಕು, ಹಾಗಾಗಿ ಬಂದಿದ್ದೀವಿ.
ಬೆಡ್ಶೀಟೆಲ್ಲ ಮೇಲಿಟ್ಬಿಟ್ಟು ಸ್ವಲ್ಪ ಎಳ್ನೀರು ಕುಡ್ಕೊಂಬರೋಣ ಅಂತ ಟೌನ್ಗೆ ಹೋಗ್ತಾ ಇದ್ದೀನಿ ನಾನು.
ಪ್ರತಿ ಸರಿ ಯಾರಾದರೂ ಒಬ್ರನ್ನ ಕರೆದ್ಬಿಟ್ಟು ಇಷ್ಟು ಅಮೌಂಟ್ ಅಂತ ಕೊಟ್ಬಿಟ್ಟು ಕ್ಲೀನ್ ಮಾಡಿಸ್ಬಿಡ್ತಿದ್ವಿ. ಬಟ್ ಈ ಸರಿ ಅವ್ರಿಗೆ ಆಫೀಸ್ ರಜಾ ಇರೋದ್ರಿಂದ ನಾವೇ ವಾಶ್ ಮಾಡೋಣ ಅಂತ ಕುತ್ಕೊಂಡ್ವಿ. ಅಷ್ಟೊಂದೇನಿರಲಿಲ್ಲ. ಲಾಸ್ಟ್ ಟೈಮ್ ನಮ್ಮ ಅತ್ತೆ ಬಂದೆಲ್ಲ ಕ್ಲೀನ್ ಮಾಡಿಕೊಟ್ಟಿದ್ರು. ಅದಕ್ಕೆ ಈ ಸರಿ, ಲಾಸ್ಟ್ ಸರಿ ಅಂದರೆ ಈಗ ರೀಸೆಂಟಾಗಿ ಒಂದು ಒಂದು ಮಂತ್ ಒಂದು ಟೂ ಮಂತ್ಸ್ ಬ್ಯಾಕ್ ನಮ್ಮ ಅತ್ತೆ ಬಂದು ಕ್ಲೀನ್ ಮಾಡಿದರು. ಹಾಗಾಗಿ ನಾವು ಯಾವ್ದು ಯೂಸ್ ಮಾಡಿದ್ವಿ ಅದನ್ನು ಮಾತ್ರ ವಾಶ್ ಮಾಡ್ತಾಯಿದ್ದೀವಿ. ಸೊ ಇನ್ನೂ ಜಾಸ್ತಿ ಕೆಲಸ ಇದೆ ಇವತ್ತು. ಇವತ್ತು ನಾಳೆ ಎಲ್ಲ ಮುಗಿಸ್ಕೊಬೇಕು.
ಓಕೆ, ಕೆಲಸ ಎಲ್ಲ ಮುಗಿಸಿ ನಾವು ಬಳೆಗಳನ್ನ ತೊಗೋಬೇಕಿತ್ತು, ಅದಕ್ಕೋಸ್ಕರ ಬಂದ್ವಿ. ಬಳೆಗಳನ್ನೆಲ್ಲ ಮನೆಗೆ ತೊಗೊಂಡೋದ್ವಿ. ಆ ಕೈಗೆ ಹಾಕ್ಸ್ಕೊಂಡಿಲ್ಲ ಈ ಸರಿ ನಾನು. ಮನೆಗೆ ತೊಗೊಂಡು ಬಂದೆ. ಇನ್ನು ಮಿಕ್ಕಿದ ಐಟಮ್ಸ್ ಏನೆಲ್ಲ ಬೇಕಿತ್ತು ಮನೆಗೆ, ಅಡುಗೆ ಐಟಮ್ಸ್ ಆಗಲಿ ಅಥವಾ ಪೂಜೆ ಐಟಮ್ಸ್ ಆಗಲಿ ಪ್ರತಿಯೊಂದು ನಾನು ಮನೆಗೆ ತೊಗೊಂಡು ಬಂದೆ. ಹಾಗೆ ಇನ್ನು ಬುಧವಾರ ಬೆಳಗ್ಗೆ ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಫಸ್ ಫಸ್ಟು ತೊಳೆದಿಟ್ಬಿಡೋಣ ಅಂತ ಫಸ್ಟ್ ತೊಳೆದಿಟ್ಬಿಟ್ಟೆ. ಹಾಗೆ ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡು ಫೋಟೋ ಎಲ್ಲ ಒರೆಸಿಟ್ಬಿಟ್ಟೆ. ಇನ್ನು ಒಂದು ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಎಲ್ಲ ಆಗಿದೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಹೇಗೆಲ್ಲ ಹಬ್ಬ ಮಾಡಿದ್ವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋರಂತೆ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.